ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡೋಕರಿಗೆ. ಇವತ್ತಿನ ದಿನ ಗ್ರಾಮೀಣ ಪ್ರದೇಶದ ಒಬ್ಬ ಅಪ್ಪಟ ಹಳ್ಳಿಯ ಕಲಾವಿದ ರಾಯಣ್ಣ ಗೊರ್ಜನಾಳ್ ಅಂತ ಒಂದು ರಂಗಭೂಮಿಗೇನ ಈಗ ಹೊಸದಾಗಿ ಬಂದಂಥ ಅವರು ಪಾತ್ರಧಾರಿ. ಬರ್ರಿ, ಅವರ ಒಂದು ಪರಿಚಯನ ನೋಡೋಣ.
ನಮಸ್ಕಾರ, ನನ್ನ ಹೆಸರು ರಾಯಣ್ಣ ಗೊರಜನಾಳ, ಸಣ್ಣ ಹಳ್ಳಿ. ಆ, ನಾವು ಸುಮಾರು ಊರಲ್ಲೆಲ್ಲ ಹವ್ಯಾಸ ನಾಟಕ ಮಾಡ್ತಾ ಇದ್ವಿ. ಆಗ ನಮ್ಗೆ ಯಾವುದಾದ್ರೂ ಒಂದು ಕಂಪ್ನಿಯಲ್ಲಿ ಸರ್ವಿಸ್ ಮಾಡಿ ಸರ್ವಿಸ್ ಕಂಪ್ನಿಯಲ್ಲಿ ಹೋಗಿ ಒಂದು ಕಲೆಯನ್ನು ತೋರಿಸ್ಬೇಕನ್ನೋ ಹಂಬಲ ಭಾಳ ಇತ್ತು. ಹಾಗಾಗಿ ನಮಗೆ ಜೇವರ್ಗಿ ರಾಜಣ್ಣವರು ಮಾಲಕರದ ಕಂಪ್ನಿ ನಮ್ಗೆ ಸಿಕ್ತು. ಆಗ ನಮ್ಗೆ ಅವ್ರ ಅಪ್ಪಾಜಿಯವರು ಒಂದು ಅವಕಾಶ ಕೊಟ್ಟರು. ಈಗ ಬನಶಂಕರಿ ಜಾತ್ರೆಯಲ್ಲಿ ಅಕ್ಕ ಅಂಗಾರ ತಂಗಿ ಬಂಗಾರ ಎಂಬ ಸುಂದರ ಸಾಮಾಜಿಕ ಕೌಟುಂಬಿಕ ನಾಟಕವನ್ನ ಪ್ರದರ್ಶನ ಮಾಡ್ತಾ ಇದ್ದೀವಿ. ಅದರಲ್ಲಿ ನಾನು ಶೇಟು ಪಾರ್ಟ್ ಮಾಡ್ತಾ ಇದ್ದೀನಿ. ಒಳ್ಳೆ ನಾಟಕ, ಕುಟುಂಬ ಸಮೇತ. ಹಾಗಾಗಿ ನಮ್ಮ ಒಳ್ಳೆ ಕಂಪ್ನಿ ರಾಜಣ್ಣ ಜೇವರ್ಗಿ ಅವ್ರನ್ನ ಕಂಪ್ನಿ ಅಂದರೆ ಒಳ್ಳೆ ಕಂಪ್ನಿ, ಹೆಸರಂತ ಕಂಪ್ನಿ ಇರೋದ್ರಿಂದ ಆ ಆ ಕಂಪ್ನಿಯಲ್ಲಿ ನನಗೊಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಕಲಾವಿದರು ಆಗಲಿ, ಮಾಲೀಕರಾಗಲಿ, ಮಾಲೀಕರ ಮಕ್ಕಳಾದಂಥ ಸುಜಾತಕ್ಕ ಮತ್ತು ಆಮೇಲೆ ನೀಲಮ್ಮಕ್ಕ ಅವರೆಲ್ಲ ಸಪೋರ್ಟ್ ಮಾಡಿದ್ದಾರೆ. ನಮಗೇನು ತೊಂದರೆ ಇಲ್ಲ. ಆಮೇಲೆ ಒಳ್ಳೆ ನಾಟಕಗಳು, ಯಾವುದೇ ರೀತಿ ಅಸಭ್ಯ ನಾ ಇದು ಪದಗಳಿಲ್ಲ, ಯಾವುದೇ ರೀತಿ ಅಶ್ಲೀಲ ಬ ಡ್ಯಾನ್ಸ್ಗಳಿಲ್ಲ, ಒಳ್ಳೆ ಕತೆಗಳನ್ನೆಲ್ಲ ಕೊಡ್ತಾರೆ. ಹಾಗಾಗಿ ಒಳ್ಳೆ ನಾಟಕ ಇದೆ. ಪ್ರತಿಯೊಬ್ಬರು ಬಂದು ನೋಡಬೇಕಾದಂಥ ನಾಟಕಗಳು. ನಮ್ಮ ಗುಬ್ಬಿ ಕಂಪ್ನಿ ನಾಟಕಗಳಂತಂದರೆ ಒಳ್ಳೆ ಕಂಪ್ನಿ, ಒಳ್ಳೆ ಒಳ್ಳೆ ನಾಟಕಗಳು. ಹಾಗಾಗಿ ಬನಶಂಕರಿ ಜಾತ್ರೆಯಲ್ಲಿ ಹಾಕಿರ್ತಕ್ಕಂಥ ಅಕ್ಕ ಅಂಗಾರ ತಂಗಿ ಬಂಗಾರ ಅನ್ನೋ ನಾಟಕ ಒಳ್ಳೆ ಹೆಸರು ಪಡೆದಿದೆ ಈಗ. ಹಾಗಾಗಿ ಎಲ್ಲ ಸುತ್ತಮುತ್ತ ಏರಿಯಾದವರೆಲ್ಲ ಬಂದು ನಾಟಕ ಎಲ್ಲ ನೋಡ್ಕೊಂಡು ಹೋಗ್ತಿದ್ದಾರೆ. ನೀವು ಕಲಾಭಿಮಾನಿಗಳಾಗಿ ನಮ್ಮ ರಂಗಭೂಮಿಯನ್ನ, ನಮ್ಮ ಕಲೆಯನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ಎಲ್ಲರೂ ಬಂದು ನಮಗೆ ಸಪೋರ್ಟ್ ಮಾಡಬೇಕು, ರಂಗಭೂಮಿ ಬೆಳಿಬೇಕು ಅಂತ ಆಶಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ರಂಗಭೂಮಿ ಪ್ರವೇಶ ಮಾಡ್ರಿ, ನೀವು ಊರೊಳಗೆ ಮಾಡ್ತಿದ್ದೀರಿ, ನಿಮ್ಮ ಊರಿನ ಜಾತ್ರೆ ಒಳಗೆ ವಿಶೇಷವಾಗಿ ಮಾಡ್ತಿದ್ದೀರಿ ನಾಟಕಗಳನ್ನ ರೀ.
ಹಾಂ ರೀ,
ಹಂಗೆ ಈ ಥರ ಕಂಪ್ನಿ ನಾಟಕದೊಳಗೆ ಸೇರ್ಕೊಂಡು ಯಾವಾಗ್ಲಿಂದ ಸೇರಿರಿ? ಎಷ್ಟು ವರ್ಷ ಆತು ಸರ್ ಇದ್ರೊಳಗೆ ಬಂದು ನೀವು?
ಈಗ ನಾವು ಈ ಕಂಪ್ನಿ ಒಳಗೆ ಬಂದಂದ್ರೆ ಒಂದು ಆರು ತಿಂಗಳಾಯ್ತು ರೀ. ನಾವು ಬಂದು ಆರು ತಿಂಗಳಾಯ್ತು. ಅದಕ್ಕಿಂತ ಮೊದಲು ಅಲ್ಲಿ ಊರಲ್ಲಿ ಹವ್ಯಾಸ ಮಾಡ್ತಾ ಇದ್ವಿ. ಆಮೇಲೆ ಟ್ರೂಪ್ನಲ್ಲಿ ಮಾಡ್ತಾ ಇದ್ವಿ. ಟ್ರೂಪ್ನಲ್ಲೆಲ್ಲ ಸುಮಾರು ನಾಟಕಗಳನ್ನು ಮಾಡಿದ್ವಿ. ಒಂದು ಹದಿನೈದರಿಂದ ಇಪ್ಪತ್ತು ನಾಟಕಗಳನ್ನೆಲ್ಲ ಮಾಡಿದ್ವಿ. ಆ, ಸುಮಾರು ನಾವಿಲ್ಲಿಗೆ ಬಂದು ಈ ಕಂಪ್ನಿಗೆ ಬಂದು ಒಂದು ಆರು ತಿಂಗಳಾಯ್ತು. ಆರು ತಿಂಗಳಿಂದ ನಮ್ಗೆ ಒಳ್ಳೆ ಸಪೋರ್ಟ್ ಸಿಕ್ಕಿದೆ. ಇದ್ರ ಇದರಿಂದ ಹೇಳ್ಬೇಕಂದ್ರೆ ನಮ್ಮ ಮಾಲೀಕರಾದ ರಾಜಣ್ಣ ಜೇವರ್ಗಿ ಅವ್ರಿಗೆ ನಾವು ಧನ್ಯವಾದಗಳನ್ನು ಹೇಳಬೇಕು. ಒಳ್ಳೆ ಕಂಪ್ನಿ, ಪರವಾಗಿಲ್ಲ. ಎಲ್ಲ ಕಲಾವಿದರಾಗಲಿಕ್ಕೆ ಒಂದು ಯೂನಿವರ್ಸಿಟಿ ಇದ್ದಂಗೆ ಹೆಚ್ಚು ಹೇಳ್ಬೇಕಂದ್ರೆ.
ಈ ಕಂಪ್ನಿ ರೀ, ಗುಬ್ಬಿ ಕಂಪ್ನಿ ಅಂದ್ರೆ ಈ ಥರ ಯೂನಿವರ್ಸಿಟಿ ಇದ್ದಂಗೆ ರೀ ಇದು ಕಲಾವಿದರಿಗೆ ರೀ.
ಹಾಂ ಹಾಂ ಹಾಗಾಗಿ ಹೊಸ ಅವಕಾಶ ಕೊಟ್ಟಿದ್ದಾರೆ. ಹಾಂ, ಹೊಸ ಅವಕಾಶ ಕೊಟ್ಟಿದ್ದಾರೆ ನಮಗೆ.
ಓಕೆ ರೀ. ಹ್ಞೂ
ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ, ಸಣ್ಣ ಕಲೆಯನ್ನು ತೋರಿಸ್ತಾ ಇದ್ವಿ. ಹಾಗಾಗಿ ಈ ರಂಗಭೂಮಿಯನ್ನು ಉಳಿಸ್ಬೇಕು. ಒಳ್ಳೆ ಕಂಪ್ನಿ ಇದೆ, ಪರವಾಗಿಲ್ಲ, ರಂಗಭೂಮಿಯನ್ನು ಉಳಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೇನೆ.